Hello everyone, welcome back to my channel. ಈ ವಿಡಿಯೋನ ನಾನು ಗುರುವಾರ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡಿದೆ. ಸೊ ಮಧ್ಯಾಹ್ನ ತುಂಬ ಬಿಸಿ ಇತ್ತು, ಹಾಗಾಗಿ ಅಡುಗೆ ಎಲ್ಲ ಆಗಿದ್ಮೇಲೆ ನಾನು ಈ ಥರ ಶರಬತ್, ವಾಟರ್ ಮೆಲನ್ ಶರಬತ್ ಏನಿದೆ ಅದನ್ನು ಮಾಡಿದ್ದೀನಿ. ಇದರ ವಿಡಿಯೋನ ನಾನು ಆಲ್ರೆಡಿ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಪ್ಲೀಸ್ ನೋಡಿಲ್ಲ ಅಂದರೆ ನೋಡಿ. ಹಾಗೆ ನಾನು ಎಲ್ಲರಿಗೂ ನನ್ನ ಕಡೆಯಿಂದ ತುಂಬ ತುಂಬ ತುಂಬಾ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ನಾನು 1K ಸಬ್ಸ್ಕ್ರೈಬ್ನ ರೀಚ್ ಆಗಿದ್ದಕ್ಕೆ, so thank you for your support. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ಗುರುವಾರ ರಾತ್ರಿ ಊಟಕ್ಕೆ ಅಂತ ಹೇಳಿ ನಾನು ಮಶ್ರೂಮ್ ಗ್ರೇವಿ ಮತ್ತು ಚಪಾತಿ ಮಾಡ್ತಾ ಇದ್ದೀನಿ. ಈ ಮಶ್ರೂಮ್ ಗ್ರೇವಿ ಅಂತೂ ನಮ್ಮ ಮನೆಯಲ್ಲಿ ಎಲ್ಲಾರ್ಗು ಇಷ್ಟ. ನನ್ನ ಮಕ್ಕಳಿಗೆ ಈ ಥರ ಮಶ್ರೂಮು ಮತ್ತೆ ಏನಂತಾರೆ ಪನ್ನೀರ್ ಆ ಥರದ್ದೆಲ್ಲ ಅಂದರೆ ತುಂಬಾನೇ ಇಷ್ಟಪಟ್ಟು ತಿಂತಾರೆ. ಅವರಿಬ್ರಿಗೂ ತುಂಬ ಜಾಸ್ತಿ ಚಪಾತಿ ಇಷ್ಟ ಆಗುತ್ತೆ. ಸೊ ಚಪಾತಿ ಕಾಂಬಿನೇಷನಲ್ಲಿ ಮಾಡಿರುವಂಥ ಗ್ರೇವಿಗಳು ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಸೊ ನಾನಿವತ್ತು ಮಾಡುವಂಥ ಗ್ರೇವಿ ತುಂಬ ಇಷ್ಟ ಆಗುತ್ತೆ ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ. ಸೊ ಮನೆಯಲ್ಲಿ ಎಲ್ಲರಿಗೂ ಇಷ್ಟವಾಗುವಂಥದ್ದು. ಈ ಥರ ಮೆಥಡಲ್ಲಿ ಒಮ್ಮೆ ನೀವು ಕೂಡ ಗ್ರೇವಿಯನ್ನು ಮಾಡಿಬಿಟ್ಟು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಕೊಡಿ. ಸೊ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಸೊ ಇವಾಗ ಹೇಗೆ ಮಾಡೋದು ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಯಾರಾದರೂ ಹೊಸದಾಗಿ ನನ್ನ ಚಾನೆಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಒಂದು ವಿಡಿಯೋಗೆ ಲೈಕ್ ಕೂಡ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಸೊ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡುವ. ಇವಾಗ ನಾನಿಲ್ಲಿ ಒಂದು 3 ಟೊಮೆಟೊ, 2 ಈರುಳ್ಳಿ ಮತ್ತು ಒಂದು 4 ಹಸಿಮೆಣಸಿನಕಾಯಿಯನ್ನ ತಗೊಂಡಿದ್ದೀನಿ. ಇವಾಗ ನಾನು ಈರುಳ್ಳಿ, ಟೊಮೆಟೊ ಮತ್ತು ಹಸಿಮೆಣಸಿನ ಮೂರನ್ನು ನೀಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾವು ಯಾವುದೇ ವೆಜಿಟೇಬಲ್ ಕರಿ ಗ್ರೇವಿ ಮಾಡುವಾಗ ಫಸ್ಟು ಒಗ್ಗರಣೆಗೆ ಏನು ಹಾಕೊಳ್ತೀವಲ್ವ, ಸೊ ಅದನ್ನು ಹಾಕೊಳ್ಳಿಕ್ಕೋಸ್ಕರ ನಾನಿವಾಗ ಈರುಳ್ಳಿ, ಟೊಮೆಟೊ ಮತ್ತು ಹಸಿಮೆಣಸಿನ್ಕಾಯಿ ಅಷ್ಟನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ನಾರ್ಮಲ್ ಆಗಿ ನೀವು ಯಾವ ಥರ ಕರಿಗೆಲ್ಲ ಪಲ್ಯಕ್ಕೆ ಎಲ್ಲ ಕಟ್ ಮಾಡ್ತೀರಾ, ಸೊ ಆ ಥರನೇ ಕಟ್ ಮಾಡಿಕೊಂಡ್ರೆ ಆಯಿತು. ನೋಡಿ ಇಲ್ಲಿ ನಾನು ಕಟ್ ಮಾಡ್ತಾ ಇದ್ದೀನಿ, ಚಿಕ್ಕ ಚಿಕ್ಕದಾಗಿ ಈ ಥರ ಕಟ್ ಮಾಡಿಕೊಂಡ್ರೆ ಆಯಿತು. ಸೊ ಇವಾಗ ಕಟ್ ಮಾಡಿಬಿಟ್ಟು ಗ್ರೇವಿನ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುವ. ಇಲ್ಲಿ ನಾನು ಫಸ್ಟು ಒಂದು ಪ್ಯಾನಲ್ಲಿ ಎಣ್ಣೆನ ಹಾಕೊಂಡು ಅದಕ್ಕೆ ಈರುಳ್ಳಿ ಮತ್ತು ಹಸಿಮೆಣಸಿನಕಾಯಿ ಏನು ಕಟ್ ಮಾಡಿ ಇಟ್ಕೊಂಡಿದ್ನಲ್ವ ಅದನ್ನು ಬೇಯಿಸ್ಲಿಕ್ಕೆ ಇಡ್ತಾ ಇದ್ದೀನಿ. ಸೊ ಇದು ಫ್ರೈ ಆಗೋಷ್ಟರಲ್ಲಿ ನಾವು ಒಂದು ಪೇಸ್ಟನ್ನ ರೆಡಿ ಮಾಡ್ಕೊಳ್ಬೇಕು. ಸೊ ಅದನ್ನು ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತ ನೋಡುವ. ಈ ಪೇಸ್ಟ್ಗೋಸ್ಕರ ನಾನಿಲ್ಲಿ ಒಂದು ಈರುಳ್ಳಿನ ಕಟ್ ಮಾಡ್ತಾ ಇದ್ದೀನಿ. ಒಂದು ಮೀಡಿಯಂ ಸೈಜ್ ಈರುಳ್ಳಿನ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಂಡ್ರೆ ಸಾಕು. ಸೊ ಅದನ್ನ ಮಿಕ್ಸಿ ಮಾಡೋದಲ್ವ, ಹಾಗಾಗಿ ಸೊ ಇದ್ರ ಜೊತೆಗೆ ನಾನು ಸ್ವಲ್ಪ ಬೆಳ್ಳುಳ್ಳಿಯನ್ನ ಹಾಕೊಳ್ತಾ ಇದ್ದೀನಿ. ಮತ್ತೆ ಗರಂ ಮಸಾಲ ಐಟಮ್ಸ್ ನೀವೇನ್ ಬೇಕಾದ್ರೂ ಹಾಕೋಬಹುದು. ಸ್ವಲ್ಪ ಘಾಟ್ ಬೇಕಂದ್ರೆ ಜಾಸ್ತಿ ಹಾಕೊಳ್ಳಿ, ಇಲ್ಲ ಕಡಿಮೆ ಬೇಕಂದ್ರೆ ಸ್ವಲ್ಪನೇ ಹಾಕೊಳ್ಳಿ. ಹಾಗೆ ಒಂದು 10ರಿಂದ 12 ಗೋಡಂಬಿಯನ್ನ ಹಾಕೊಳ್ತಾ ಇದ್ದೀನಿ. ಮತ್ತೆ ಸ್ವಲ್ಪ ಚಿಕ್ಕ ತುಂಡು ಶುಂಠಿಯನ್ನ ಹಾಕೊಂಡು ಇದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ಪೇಸ್ಟ್ ಮಾಡ್ಕೊಳ್ಬೇಕು. ಅದು ಪೇಸ್ಟ್ ಆಗೋಷ್ಟರಲ್ಲಿ ಇವಾಗ ಈರುಳ್ಳಿ ಮತ್ತೆ ಹಸಿಮೆಣಸಿನ್ಕಾಯಿ ಬೆಂದಿತ್ತಲ್ವ, ಸೊ ಅದಕ್ಕೇನೆ ನಾನು ಸ್ವಲ್ಪ ಟೊಮೆಟೊನ ಕೂಡ ಕಟ್ ಮಾಡಿ ಹಾಕೊಂಡೆ. ಹಾಗೆ ಇದು ಬೇಯಲಿಕ್ಕೋಸ್ಕರ ಸ್ವಲ್ಪ ಉಪ್ಪನ್ನ ಹಾಕಿದ್ದೀನಿ, ಮತ್ತೆ ಅರಿಶಿನ ಕೂಡ ಹಾಕಿದ್ದೀನಿ. ಸೊ ಇದೆಲ್ಲ ನೀಟಾಗಿ ಪೇಸ್ಟ್ ತರ ನೀಟಾಗಿ ಅದು ಬೇಯಬೇಕು. ಇವಾಗ ಆ ಪೇಸ್ಟ್ ಕೂಡ ರೆಡಿ ಆಯ್ತು, ನೋಡ್ತಾ ಇರ್ಬೋದು ನೀವು. ಸೊ ಚೆನ್ನಾಗಿ ಬೇಯಬೇಕು ಟೊಮೆಟೊ ಈರುಳ್ಳಿ ಎಲ್ಲ. ಸೊ ಅದು ಚೆನ್ನಾಗಿ ಬೆಂದಿದ ಮೇಲೆ ನಾವು ಕಟ್ ಮಾಡಿಟ್ಕೊಂಡಿರುವಂಥ ನೀಟಾಗಿ ಕ್ಲೀನ್ ಮಾಡಿಟ್ಕೊಂಡಿರುವಂಥ ಮಶ್ರೂಮ್ನ ಹಾಕೊಳ್ಬೇಕು. ಮತ್ತೆ ಮಶ್ರೂಮ್ ಗ್ರೇವಿ ಮಾಡುವಾಗ ಯಾವಾಗ್ಲೂ ನಾವೊಂದು ನೆನಪಲ್ಲಿ ಇಟ್ಕೋಬೇಕು, ಅದಕ್ಕೆ ಯಾವುದೇ ಕಾರಣಕ್ಕೂ ನೀರನ್ನ ಸೇರಿಸಲೇಬಾರ್ದು. ಏನಕ್ಕೆ ಅಂದ್ರೆ ಮಶ್ರೂಮ್ ಅಲ್ಲಿ ತುಂಬಾ ನೀರಿನ ಅಂಶ ಇರುತ್ತೆ, ಅದು ಆ ಥರ ಬೇಯ್ತಾ ಬೇಯ್ತಾನೆ ತುಂಬಾ ನೀರು ಬಿಟ್ಕೊಳ್ಳುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ನಾನೇನು ನೀರನ್ನ ಇವಾಗ ನಾನು ಆ್ಯಡ್ ಮಾಡ್ಲಿಲ್ಲ. ಸೊ ನೀಟಾಗಿ ಇದನ್ನೆಲ್ಲ ಮಿಕ್ಸ್ ಮಾಡಿ ಇವಾಗ ನಾನು ಇದನ್ನ ಬೇಯ್ಲಿಕ್ಕೆ ಬಿಡ್ತಾ ಇದ್ದೀನಿ. ಸೊ ಫಸ್ಟ್ ನಾನು ಇದನ್ನ ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ತಾ ಇದ್ದೀನಿ. ಸೊ ಇದರ ನೀರನ್ನೋದು ಬೇಗನೆ ಬಿಟ್ಕೊಳ್ಳುತ್ತೆ. ಇವಾಗ ನೋಡಿ, ಇದೆಲ್ಲ ಮಶ್ರೂಮ್ದೇನೆ ನೀರು ಬಿಟ್ಕೊಂಡಿದೆ. ಸೊ ನಾನು ಸ್ವಲ್ಪನೂ ನೀರನ್ನ ಹಾಕ್ಲಿಲ್ಲ. ಅದಕ್ಕೇನೆ ಯಾವಾಗ್ಲೂ ಮಶ್ರೂಮ್ ಮಾಡುವಾಗ ಫಸ್ಟ್ ನೀರನ್ನ ಹಾಕಬೇಡಿ, ಅದೇ ನೀರು ಬಿಟ್ಕೊಳ್ಳುತ್ತೆ. ಸೊ ಇವಾಗ ಈ ನೀರೆಲ್ಲ ಸ್ವಲ್ಪ ಕಮ್ಮಿ ಆಗಿದ್ಮೇಲೆ, ಸೊ ಅದು ಗಟ್ಟಿ ಆಗಿದ್ಮೇಲೆ ಇವಾಗ ನಾವು ಮಾಡಿಟ್ಕೊಂಡಿದ್ವಲ್ವ ಪೇಸ್ಟ್, ಆ ಪೇಸ್ಟನ್ನ ಇದಕ್ಕೆ ಸೇರಿಸ್ಕೋಬೇಕು. ಸೊ ನಾನು ಕ್ಯಾಮ್ರಾನ ಒಂದ್ ಕೈಯಲ್ಲಿ ಇಟ್ಕೊಂಡು ಇನ್ನೊಂದ್ ಕೈಯಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ನಂದು ಟ್ರೈಪಾಡ್ ಅನ್ನೋದು ಮುರಿದೋಗಿದೆ. ಸೊ ಹಾಗಾಗಿ ಹತ್ರದಲ್ಲಿ ಕ್ಯಾಮ್ರಾ ಇಟ್ಕೊಂಡು ಮಾಡ್ಲಿಕ್ಕೆ ಕಷ್ಟ ಆಗ್ತಾ ಇತ್ತು. ಸೊ ಇವಾಗ ನೀವು ಬೇಕಿದ್ರೆ ಸ್ವಲ್ಪ ನೀರನ್ನ ಆ ಮಿಕ್ಸಿ ಜಾರಲ್ಲಿ ಹಾಕಿ ವಾಶ್ ಮಾಡಿ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ಅದಾಗಿದ್ಮೇಲೆ ಸ್ವಲ್ಪ ಧನಿಯಾ ಪೌಡರ್ ಮತ್ತೆ ಸ್ವಲ್ಪ ಚಿಲ್ಲಿ ಪೌಡರ್ನ ಹಾಕೊಳ್ಳಿ, ಮತ್ತೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನ ಸೇರಿಸ್ಕೊಳ್ಳಿ. ಇದನ್ನೆಲ್ಲ ನೀವು ಇವಾಗ್ಲೇ ಸೇರಿಸ್ಕೊಳ್ಬೇಕು. ಒಂದು ವೇಳೆ ಗರಂ ಮಸಾಲಾನ ನೀವು ರುಬ್ಬಲಿಲ್ಲ ಅಂತ ಹೇಳಿದ್ರೆ ಗರಂ ಮಸಾಲ ಪೌಡರ್ನ ಇವಾಗ ಹಾಕೋಬಹುದು. ಸೊ ಇದನ್ನೆಲ್ಲ ಇವಾಗ ಬೇಯಲಿಕ್ಕೆ ಬಿಡಿ. ಸೊ ಈ ತರ ಇದು ಗ್ರೇವಿ ಬೇಯ್ತಾ ಇರುತ್ತೆ. ಸೊ ನಿಮ್ಗೆ ನೀರ್ ನೀರ್ ತರ ಗ್ರೇವಿ ಬೇಕು ಅಂತ ಹೇಳಿದ್ರೆ ಜಾಸ್ತಿ ನೀರ್ ತರ ಇಟ್ಕೋಬಹುದು, ಇಲ್ಲ ಅಂದ್ರೆ ಆ ತರನೇ ಗಟ್ಟಿ ಆಗ್ಬೇಕಂದ್ರೆ ಅದು ಗಟ್ಟಿ ಆಗುವವರೆಗೂ ವೇಟ್ ಮಾಡ್ಬೋದು. ಸೊ ನಾನು ಈ ತರ ಗ್ರೇವಿಗೆ ಯಾವಾಗ್ಲೂ ಕೊತ್ತಂಬರಿ ಸೊಪ್ಪಿಗಿಂತ ಕಸೂರಿ ಮೇಥಿನ ಯೂಸ್ ಮಾಡ್ತೀನಿ ಲಾಸ್ಟಲ್ಲಿ. ಸೊ ಅದರ ಫ್ಲೇವರ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ನಮ್ಮ ಮಶ್ರೂಮ್ ಗ್ರೇವಿ ರೆಡಿ ಆಗಿದೆ. ಸೊ ನೀವು ಕೂಡ ಟ್ರೈ ಮಾಡಿ ಅದರ ಟೇಸ್ಟ್ ಹೇಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿಬಿಟ್ಟು ತಿಳಿಸಿ. ಹಾಗೆ ನಾನು ಈ ವ್ಲಾಗನ್ನು ನೆಕ್ಸ್ಟ್ ಡೇ ಮಾರ್ನಿಂಗ್ ಕೂಡ ಕಂಟಿನ್ಯೂ ಮಾಡಿದೆ. ಸೊ ನೆಕ್ಸ್ಟ್ ಡೇ ನಾನು ತಿಂಡಿಗೆ ಅಂತ ಹೇಳಿ ಇಡ್ಲಿ, ಸಾಂಬಾರ್ ಮತ್ತು ಚಟ್ನಿನ ಮಾಡಿದ್ದೆ. ಶುಕ್ರವಾರ ನಾನು ಏನೇನೆಲ್ಲ ವಿಡಿಯೋ ತೆಗ್ದಿದ್ದೀನಿ, ಸೊ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಸೊ ಮಧ್ಯಾಹ್ನ ಕೆಲಸ ಎಲ್ಲ ಆಗಿದ್ಮೇಲೆ, ಅಡುಗೆ ಎಲ್ಲ ಆಗಿದ್ಮೇಲೆ ನಾನು ಮುಖಕ್ಕೆ ಒಂದು ಪೇಸ್ಟನ್ನು ಹಚ್ಕೊಳ್ತಾ ಇದ್ದೀನಿ. ಸೊ ಈ ಪೇಸ್ಟನ್ನು ನಾನು ನನ್ನ ಲಾಸ್ಟ್ ವಿಡಿಯೋದಲ್ಲಿ ಕೂಡ ನಾನು ತೋರಿಸಿದ್ದೀನಿ. ಅಂದರೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಇದನ್ನು ಹೇಗೆ ಮಾಡೋದು ಅಂತ ಹೇಳಿ ನಾನು ತೋರಿಸಿದ್ದೀನಿ. ಇವಾಗ ನಾನು ಇದನ್ನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಒಂದು ವುಡನ್ ಸ್ಪೂನ್ ಇತ್ತು, ಸೊ ಅದರಿಂದ ನೀಟಾಗಿ ಚೆನ್ನಾಗಿ ಅಪ್ಲೈ ಆಗ್ತಾ ಇತ್ತು. ನಿಮ್ಮ ಮನೇಲೂ ಕೂಡ ಈ ಥರ ವುಡನ್ ಸ್ಪೂನ್ ಇದೆ ಅಂತ ಹೇಳಿದ್ರೆ, ನೀವು ಕೂಡ ಏನಾದರೂ ಫೇಸ್ಗೆ ಅಪ್ಲೈ ಮಾಡಬೇಕು ಅಂತ ಹೇಳಿದ್ರೆ ಅದನ್ನು ಯೂಸ್ ಮಾಡಿ ಅಪ್ಲೈ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಅಪ್ಲೈ ಆಗುತ್ತೆ. ಸೊ ಕೈಗೂ ಕೂಡ ಏನು ಅಂಟ್ಕೊಳ್ಳಲ್ಲ. ಮುಂಚೆ ಎಲ್ಲ ನಾನು ಕೈಯಿಂದನೇ ಹಚ್ಕೊಳ್ತಾ ಇದ್ದೆ, ಬಟ್ ನನಗೆ ಇದು ಚೆನ್ನಾಗಿ ಅಪ್ಲೈ ಆಗ್ತಾ ಇದೆ ಅಂತ ಅನಿಸಿತ್ತು. ಸೊ ಈ ಥರ ನೀಟಾಗಿ ಎಲ್ಲಾನು ಅಪ್ಲೈ ಮಾಡ್ಕೊಳ್ಬೇಕು. ಈ ಥರ ಫೇಸ್ ಪ್ಯಾಕ್ನ ನಾವು ಏನಿಲ್ಲ ಅಂದ್ರೂ ಒಂದು ವಾರಕ್ಕೆ 2 ಸಾರಿ ಆದ್ರೂ ಹಚ್ಕೊಳ್ಬೇಕು. ಬಟ್ ನಮ್ಮ ಹತ್ರ ಎಲ್ಲಿ ಟೈಮ್ ಇದೆ ಅಲ್ವಾ? ಸೊ ನಮ್ಮ ಹತ್ರ ಟೈಮ್ ಇದ್ರೂ ಕೂಡ ನಾವು ನಮಗೆ ಟೈಮ್ ಕೊಡಲಿಕ್ಕೆ ಸ್ವಲ್ಪ ಯೋಚನೆ ಮಾಡ್ತೀವಿ. ಇವಾಗ ನಾನು ಏನೋ ಒಂದು ವಿಡಿಯೋ ಮಾಡಬೇಕು ಅಟ್ಲೀಸ್ಟ್ ಅಂತ ಹೇಳಿ ನಾನು ಇದನ್ನು ಅಪ್ಲೈ ಮಾಡ್ತಾ ಇದ್ದೀನಿ. ಇದು ನನ್ನ ಫೇವ್ರೆಟ್ ಫೇವ್ರೆಟ್ ಫೇಸ್ ಪ್ಯಾಕ್. ನಿಜ ಹೇಳಬೇಕಂದ್ರೆ ತುಂಬಾನೇ ಎಫೆಕ್ಟಿವ್. ಹಾಗೆ ನನ್ನ ಲಾಸ್ಟ್ ವಿಡಿಯೋದಲ್ಲಿ ನಾನು ಒಂದು ಬಾತಿಂಗ್ ಪೌಡರ್ನು ಕೂಡ ಮಾಡಿ ಶೇರ್ ಮಾಡಿದ್ದೀನಿ, ಅದನ್ನು ಕೂಡ ನೀವು ನೋಡ್ಬೋದು. ಆ ಬಾತಿಂಗ್ ಪೌಡರ್ನ ನೀವು ಒಂದು ವಾರದಲ್ಲಿ 2 ಸಲ ಮಕ್ಕಳಿಗೆ ಹಚ್ಚಿ ಸ್ನಾನ ಮಾಡಿಸಿದ್ರೆ ಅವ್ರಿಗೆ ಸ್ಕಿನ್ ಟ್ಯಾನ್ ಏನಾದರೂ ಆಗಿದ್ರು, ಸಾರಿ, ಸನ್ನಲ್ಲಿ ಸನ್ ಬರ್ನ್ ಆಗಿದ್ರೆ, ಸನ್ ಟ್ಯಾನ್ ಆಗಿದ್ರೆ, ಸೊ ಅದು ಸ್ಕಿನ್ನ ಹೆಲ್ದಿಯಾಗಿ ಇಡುತ್ತೆ. ಸೊ ಅದನ್ನು ಕೂಡ ನೀವು ಯೂಸ್ ಮಾಡ್ಬೋದು. ಇವಾಗ ಇದು ಸ್ವಲ್ಪ ಡ್ರೈ ಆಗಿದ್ಮೇಲೆ ಲೈಟಾಗಿ ಸ್ಕ್ರಬ್ ಮಾಡಿಕೊಂಡು ಮುಖನ ವಾಶ್ ಮಾಡಿಕೊಂಡ್ರೆ ಆಯಿತು. ಈ ಥರದ್ದೆಲ್ಲ ಫೇಸ್ ಪ್ಯಾಕ್ ಹಾಕೊಂಡ್ರೆ ನನ್ನ ಮಗ ಹತ್ರನೇ ಬರಲ್ಲ, ಓಡೋಗ್ತಾ ಇರ್ತಾನೆ. ಸೊ ಅವನು ನಾನು ಹತ್ರ ಹೋಗ್ತಾ ಇದ್ದಾನೆ, ಅವನು ಓಡೋಗ್ತಾ ಇದ್ದಾನೆ. ಹಾಗೆ ಇದೆಲ್ಲ ಆಗಿದ್ಮೇಲೆ, ಸ್ನಾನ ಎಲ್ಲ ಆಗಿದ್ಮೇಲೆ, ಸೊ ಜ್ಯೂಸ್ ತಗೊಂಡ್ ಬಂದಿದ್ರು ನಮ್ಮ ಮಾವ. ಸೊ ಅದನ್ನ ಎಲ್ಲರಿಗೂ ಕೊಡ್ತಾ ಇದ್ದೀನಿ. ಇವಾಗ ನಾನು ಅಡುಗೆ ಮಾಡಬೇಕು. ಸೊ ನೆಕ್ಸ್ಟು ಅಡುಗೆ ಮಾಡಿ, ಆ್ಯಕ್ಚುಲಿ ಎವ್ರಿ ಡೇ ಬೇಗನೆ ಅಡುಗೆ ಮಾಡಿಬಿಟ್ಟು ಆಮೇಲೆ ಎಲ್ಲ ಕೆಲಸ ಆಗ್ತಿತ್ತು, ಬೆಳಗ್ಗೆನೆ ಮಾಡಿಬಿಡ್ತಾ ಇದ್ದೆ. ಏನಕ್ಕಂದ್ರೆ ತುಂಬ ಬಿಸಿಲಿರೋದ್ರಿಂದ ಇಲ್ಲಿ ನಮಗೆ ಕಿಚನಲ್ಲಿ ನಿಂತ್ಕೊಳ್ಳಿಕ್ಕೇನೆ ಆಗಲ್ಲ, ತುಂಬ ಸೆಕೆ ಅನಿಸುತ್ತೆ. ಹಾಗಾಗಿ ಇವತ್ತು ನಾನು ಇವಾಗ ಮಾಡ್ತಾ ಇದ್ದೀನಿ. ಸೊ ಇವರಿಗೆಲ್ಲ ಜ್ಯೂಸ್ ಕೊಟ್ಬಿಟ್ಟು ಇವಾಗ ನಾನು ಅಡುಗೆನ ಮಾಡಬೇಕು. ಇವತ್ತು ನಾನು ಅಡುಗೆಗೆ ಬೆಳಿಗ್ಗೆ ಸಾಂಬಾರು ಮಾಡಿದ್ನಲ್ವ, ಅದೇ ಇತ್ತು. ಅದ್ರ ಜೊತೆಗೆ ನಾನು ಏನಂತಾರೆ ಆಲೂಗಡ್ಡೆ ಫ್ರೈ ಮಾಡಿದ್ದೆ. ಈ ಆಲೂಗಡ್ಡೆ ಫ್ರೈ ರೆಸಿಪಿನ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ, ತುಂಬ ಚೆನ್ನಾಗಾಗುತ್ತೆ. ನನ್ನ ಮಕ್ಕಳಿಗೆ ಈ ಆಲೂಗಡ್ಡೆ ಫ್ರೈ ಅಂದರೆ ತುಂಬಾ ಇಷ್ಟ. ಸೊ ಅದನ್ನು ಆ ವಿಡಿಯೋನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇದು ಮಕ್ಕಳ ಲಂಚ್ ಬಾಕ್ಸ್ಗೂ ಕೂಡ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಇದು ಈವ್ನಿಂಗಿಂದ ನಾನು ಮತ್ತೆ ವಿಡಿಯೋನ ಸ್ಟಾರ್ಟ್ ಮಾಡಿದೆ. ಆ್ಯಕ್ಚುಲಿ ಸ್ವಲ್ಪ ಜೋಳ ತಂದಿದ್ದಿತ್ತು, ಅದು ಜೋಳ ಸುತ್ತಿ ಬಿಟ್ಟು ಕೊಡ್ತಾರಲ್ವ ಕಾರ್ನು, ಸೊ ಅದಿತ್ತಂತೇಳಿ ಅದನ್ನು ಸ್ವಲ್ಪ ಬಿಸಿ ಮಾಡ್ತಾ ಇದ್ದೀನಿ. ತಿನ್ನುವಾಗ ಸ್ವಲ್ಪ ಬಿಸಿ ಆದರೆ ಚೆನ್ನಾಗಿರುತ್ತೆ ಅಂತ. ಸೊ ಅದನ್ನು ಓವನಲ್ಲಿ ಹಾಕ್ಬಿಟ್ಟು ಬಿಸಿ ಮಾಡ್ತಾ ಇದ್ದೀನಿ.
ಹಾಗೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂತ ಹೇಳಿ ಆಲೂಗಡ್ಡೆ ಸ್ಯಾಂಡ್ವಿಚನ್ನು ಮಾಡಿದ್ದೆ. ಸೊ ಆಲೂನ ಬೇಯಿಸ್ಬಿಟ್ಟು ಅದರಿಂದ ಸ್ಯಾಂಡ್ವಿಚನ್ನು ಮಾಡಿದ್ದೆ. ಅದಾಗಿದ್ಮೇಲೆ ಅದರ ಜೊತೆ ಟೀಯನ್ನು ಮಾಡಿಬಿಟ್ಟು, ಸೊ ಇವತ್ತಿನ ದಿನನ ನಾನು ಈ ಥರ ಕ್ಲೋಸ್ ಮಾಡಿದ್ದೀನಿ. ಸೊ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಜೊತೆ ನೆಕ್ಸ್ಟ್ ವ್ಲಾಗ್ ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ take care, thank you for watching.